ಗಾಯ್ಸ್, ಇವತ್ತಿನ ವ್ಲಾಗ್ ಭಾಳ ಸ್ಪೆಷಲ್. ಯಾಕಂದ್ರ ನೀವೆಲ್ಲ ಬರ್ತ್ಡೇ ಪಾರ್ಟಿ ಕೇಳಿರ್ಬೇಕು, ಆನಿವರ್ಸರಿ ಪಾರ್ಟಿ ಕೇಳಿರ್ಬೇಕು. ಇಲ್ಲಿ ನಮ್ ದೋಸ್ತ ಪ್ರಶಾಂತ ಮತ್ತ ಬಸ್ಸು ತಮ್ಮ scholarship party ಕೊಡ್ತಾ ಇದಾರೆ. ಎಲ್ಲಾ ಬಿರಿಯಾನಿ ಏನ್ ವೆಜ್, ಅದು ಅನ್ಲಿಮಿಟೆಡ್ ಬಾಯ್. ನೋಡ್ರಿ, ಮಸ್ತ್ ಐತ್ ವ್ಲಾಗ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿ.
ಒಬ್ಬ ವ್ಯಕ್ತಿ ಜೊತೆಲಿ ಬೆಳಿತಾವನೆ ಅಂತ ಅಂದ್ರೆ ಜೊತೆಲಿ ಬೆಳೆಸೋರು ತುಂಬಾ ರೇಟ್ ಸಿಗೋದು. ಅಂತ ಹುಡುಗರು ನನಗ್ ಸಿಕ್ಕಿರೋದು ನನ್ ಪುಣ್ಯ ಇದು. 2025ಲ್ಲ 2075 ಇದೆಲ್ಲ ನನ್ ಜೊತೆಲೇ ಇರ್ತಾರೆ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ, ಹತ್ತೂರ ಒಡೆಯನೇ.
ಇಲ್ಲ, ಹಾಯ್ ಮಾಡ್ಬ್ರೋ. ಇವತ್ತ ಇವತ್ತಿನ ವ್ಲಾಗ್ ಮುಗಿಸ್ತೇನೆ.
ಇವತ್ತೊಂದು ನಾವು ಪ್ರೋಗ್ರಾಮ್ ಇಟ್ಕೊಂಡಿವಿ. ಏನಂದ್ರ ನಮ್ಮ ಬಸು ಅಣ್ಣನ ಹೊಗಳು ಪ್ರೋಗ್ರಾಮ್. ಇವನ ನೋಡ್, ನಮ್ಮ ಬಸು ಅಣ್ಣ ಒಂದ್ ಹಾಯ್ ಮಾಡ. ಇವನ್ ಬಗ್ಗೆ ಈಗ ನಮ್ ಭರತನ ಹೋಗತ್ತ ನೋಡ. ಭರತನ, ನಮ್ಮ ಬಸು ಅಣ್ಣಂದ ಎಲ್ಲಾ ದೊಡ್ಡ ದೊಡ್ಡ ಗುಣ ಹೇಳ.
ಬೈ, ಸುಳ್ಳ ಕೇಳಿ ಬೈ, ಅವತ್ತೊಂದ್ ದಿನ ನಾ ಒಬ್ಬನಿದ್ದೆ, ಹ್ಯಾಪಿಡೆಂಟ್ ಕೊಡಿಸಂದೆ. ಅಷ್ಟು ಹುಡ್ರು ಬಂದಕ್ಕ ಒಂದ್ ಡಬ್ಬಿ ಹ್ಯಾಪಿಡೆಂಟ್ ಬ್ರೋ, ಒಂದ್ ಡಬ್ಬಿ ಹ್ಯಾಪಿಡೆಂಟ್ 50-100 ರೂಪಾಯಿ. ದಾನ ಸೂರದಂ ಬ್ರೋ ಅವನು. ಏ ಲೆಕ್ಕ ಏನು ಸಾವಿರ ಸಾವ್ಕಾರ್ ಏಳ್ ಕೋಟಿ ಸಾವ್ಕಾರ್ ಹೊಡಿಯರ್ರಿ ಅವನು. ಎಷ್ಟು ಬೇಕಷ್ಟು ಅವನು.
ಒಡೆಯರ್ರಿ, ಸಾವಿರಾರು ಕೋಟಿ ಸರ್ದಾರ್ಗಳು. ಆದ್ರ ಮತ್ತ ಹವಾಯಿ ಚಪ್ಪಲ್ ಕಾಲಾಗ ಸಿಂಪಲ್. ನೋಡಿದ್ರೆ ಗಡ್ಯಾರ ಪಡ್ಯಾರ ಉಂಗ್ರ ಪಂಗ್ರ ಏನಾರ ಬ್ರಾಸ್ಲೆಟ ಏನ್ ಬೇಕಾದ ಹಾಕೋಬಹುದು. ಇಲ್ಲ, ತೋರಿಕೆಗಾಗಿ ಶ್ರೀಮಂತಿಕೆ ಅಲ್ರಿ, ಹೃದಯ ಶ್ರೀಮಂತಿಕೆದಿಂದ ಬರಬೇಕು ಈ.
ಗೈಸ್, scholarship party ಕೊಟ್ಟಾರ ಯಾರಂತ ಕೇಳ್ತಿರಲ್ಲ, ಇವ್ರ ನಮ್ಮ ಪ್ರಶಾಂತ್ ಭಾಯ್. ಒಂದ್ ಹಾಯ್ ಮಾಡ್ಬಿಡ್ರಿ ಭಾಯ್. ಐಸ್ ಮತ್ತ ಎಲ್ಲದ ನಮ್ಮ ಬಸವ ಬಸವ ಇವ್ರ ನಮ್ಮ ಪುಣ್ಯಾತ್ಮ. ಇವ್ರೆಲ್ಲಾರಿಗೂ ಗೊತ್ತಿರೋ ಪ್ರೆಸೆಂಟೇಶನ್ ಏಕ್ ನಂಬರ್ ಮಾಡಿದ್ದು. ಮತ್ ನಮ್ಮ ಇಲ್ಲ ಕಿಶೋರ್ ಭಾಯ್ ಇಲ್ಲೇ ಅದಾನು.
ಹಲೋ ಗೈಸ್, ನಮಗ ಬಸವಣ್ಣ ಹಾಕ್ಯಾನ ಇವತ್ತು ಊಟ.
ಅವನ್ ಅವ ಪುಣ್ಯ
ಅಂದ್ರ ಅವ scholarship ಇದ್ ರೊಕ್ಕದ್ಲೆ ಹಾಕ್ಯಾನ.
ಪುಣ್ಯಾತ್ಮ ದೇವ್ರ ಅವ ನಮಗ.
ಪುಣ್ಯಾತ್ಮ ಇವತ್ತ.
ಪ್ರಶಾಂತನು ಪುಣ್ಯಾತ್ಮ, ಬಸ್ಸುನು ಪುಣ್ಯಾತ್ಮ. ಮತ್ ಸುಮಂತ್ ಭಾಯ್, ನೀ ಏನಂತ ಅದಕ್ಕೆ ಊಟದ ಬಗ್ಗೆ?
ಬಸ್ಸು ಭಾರಿ ಇತ್ತ ಊಟ ಅವನು.
ಡಾನ್, ಏನಂತ ಇದಕ್ಕೆ?
ಎಲ್ಲ ಬಸ್ಸು ಅವ್ರದ್ದು ಪಾರ್ಟಿ.
ಹೆಂಗಿತ್ತ ಅಮಿತ್ ಭಾಯ್?
ಸರಿ ಇಲ್ಲ ಒಟ್ಟ ಬೈ.
ಊಟ ಸರಿ ಇಲ್ಲ ಬೈ.
ಒಟ್ಟ ಸರಿ ಇಲ್ಲ, ಹೋಗಕ್ ಹೋಗ್ಬಾರ್ದು.
ಮತ್ ನೀ ಹೇಳಿದ್ದ ಆರ್ಡರ್ ತಂದಿತ್ತಲ್ಲ ಭಾಯ್, ನೀನ ಆರ್ಡರ್ ತಂದಿ.
ಅವ್ರು ನಾವ್ ಹೇಳಿದ್ವಿ, ಬಟ್ ಕೊಡಾನ್ ಸರಿ ಕೊಟ್ಟಿಲ್ಲ, ಏನ್ ಮಾಡೋದು?
ಇದು ಹಿಂಗ ಕೊಟ್ಟಿಲ್ಲ ಭಾಯ್. ನೀ ಏನಂತಿ ಭಾಯ್ ಇದಕ್ಕೆ ಭರತ್ ಭಾಯ್?
ಊಟ ಎವರೇಜ್ ಇತ್ತು. ನಮ್ ಪ್ರಶಾಂತ್ ಬೈ ಕೊಡ್ಸಿದ್ ಪಾರ್ಟಿ.
ಯಾವರೇಜ್ ಯಾ ಪ್ರಶಾಂತ್ ಭಾಯ್ thank you Bhai. Prashant sir.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.